Hello friends, welcome to Rishu Kitchen. ಈಗ ನಾನು ಚಿಕನ್ ಬಿರಿಯಾನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಸಿಂಪಲ್ ವೆರಿ ಫಾಸ್ಟಾಗಿ ಮಾಡೋಂಥ ಚಿಕನ್ ಬಿರಿಯಾನಿ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಒಂದೊಂದು ಕಪ್ ನಾನು ಹಿಡ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. 6 ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಇಲ್ಲಿ ರೆಡಿ ಮಾಡಿ ಇಡ್ತೀನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಫೈನ್ ಪೇಸ್ಟ್ ಮಾಡ್ಕೊಂಡಾಮೇಲೆ ಈಗ ಕುಕ್ಕರಿಗೆ ಆಯಿಲು ಮತ್ತು ಗೀನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಆಗಿದ ತಕ್ಷಣ ಹೆಚ್ಚಿರೋದು ಈರುಳ್ಳಿ ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ನೀವೇ ಬೇಕಂದ್ರೆ ಅಬ್ಸರ್ವ್ ಮಾಡಿ, ಇದರಲ್ಲಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಇಲ್ಲ. ಯಾವುದು ಅಂದರೆ ನೀವಿದು ಮಾಡಿ ಮನೇಲಿ ಏನು ಐಟಮ್ಸ್ ಇರುತ್ತೋ ಅದನ್ನೇ ಹಾಕ್ಕೊಂಡು ಮಾಡೋದು. ಇದು ಬೇಗನೂ ಆಗುತ್ತೆ, ವೆರಿ ಟೇಸ್ಟಿಯಾಗಿರುತ್ತೆ. ಈಗ ಈರುಳ್ಳಿ ಬೆಂದಿದೆ ಅಲ್ಲ, ಅದಕ್ಕೆ ನಾವು ಏನು ಫೈನ್ ಪೇಸ್ಟ್ ಮಾಡ್ಕೊಂಡಿರ್ತೀವೋ ಕೊತ್ತಂಬರಿ ಪುದೀನ ಸೊಪ್ಪುದು, ಅದನ್ನೀಗ ಹಾಕ್ಕೊಂಡು ಅದು ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಇದು ನಾವೇ ಹೋಮ್ ಮೇಡ್ ಇದು ಬಿರಿಯಾನಿ ಮಸಾಲ. ಇದು ಬಿರಿಯಾನಿ ಮಸಾಲ ಹೇಗೆ ಮಾಡೋದು ಅಂತೇಳಿ ಅದೊಂದು ನಾನು ರೆಸಿಪಿ ಲಿಸ್ಟ್ ನಾನು ತೋರಿಸ್ತೀನಿ. ನಾನು ಈಗ 1 ಸ್ಪೂನಷ್ಟು ನಾನು ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ, 2 ಸ್ಪೂನ್ ಅಂದರೆ 2 ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು ಯೂಸ್ ಮಾಡ್ತಾ ಇರೋದು. ಈಗ ಇದಕ್ಕೆ ಈಗ ಮಸಾಲ ಅದು ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಚಿಕನ್ ಹಾಕಿ ಮಸಾಲದಲ್ಲೇ ಫ್ರೈ ಆಗಬೇಕು. ನೋಡಿ, ಇದು ಒಂದು 1 kg ಅಷ್ಟು ಚಿಕನ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಚೆನ್ನಾಗಿ ಅದು ಮಸಾಲೆಯಲ್ಲಿ ಬೇಯಬೇಕು. ಒಂದು ಸ್ವಲ್ಪ ಬೇಯೋಕ್ಕಂತ ಬಿಡೋಣ. ಅದು ಬೆಂದಿದ ತಕ್ಷಣ ಅದು ನೋಡಿ ಎಣ್ಣೆ ಎಲ್ಲ ಸಪ್ರೇಟ್ ಆಗುತ್ತೆ. ಈಗ ಇದಕ್ಕೆ ಅಕ್ಕಿ ಹಾಕ್ಕೊಳ್ಳೋಣ. ಈ ಅಕ್ಕಿನ ನೆನೆಸಿಟ್ಕೊಳ್ಬೇಕು ಫ್ರೆಂಡ್ಸ್. ನಾನು 1 ಗ್ಲಾಸಷ್ಟು ಅಂದರೆ 1.5 ಗ್ಲಾಸಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಯಾವುದು ಗ್ಲಾಸ್ ನಾವು ಅಕ್ಕಿ ತೊಗೊಳ್ತೀವೋ ಅದು 2ರಷ್ಟು ನೀರು. ನಾನು 1.5 ಗ್ಲಾಸಷ್ಟು ಅಕ್ಕಿ 3 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ನಾನು ನಿಮಗೆ ಪ್ರಪೋರ್ಷನ್ ಹೇಳಿದ್ದು 1 ಗ್ಲಾಸ್ ಅಕ್ಕಿ 2 ಗ್ಲಾಸ್ ನೀರು ಅಂತ ಪ್ರಪೋರ್ಷನ್. ಬಟ್ ನಾನು ಯೂಸ್ ಮಾಡ್ತಾ ಇರೋದು 1.5 ಗ್ಲಾಸ್ ಅಕ್ಕಿ 3 ಗ್ಲಾಸ್ ನೀರು. ಇದಕ್ಕೆ ವಿಷಿಲ್ ಅಂದರೆ ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ನಿಂಬೆ ರಸ ಹಾಕಿ ಲಿಡ್ ಕ್ಲೋಸ್ ಮಾಡಬೇಕು. ಇದು ಟೇಸ್ಟ್ ಮಾಡಿ ಹೇಗೆ ಬರುತ್ತೆ ಅಂತ ರಿಪ್ಲೈ ಮಾಡಿ.
ಫ್ರೆಂಡ್ಸ್, ಇದು ಟ್ರೈ ಮಾಡಿ.
ನನ್ನ ಮಗಳು ಟೇಸ್ಟ್ ಮಾಡ್ತಾಳೆ, ಹೇಗೆ ಬರುತ್ತೆ ಅಂತ ರಿಪ್ಲೈ ಮಾಡಿ friends. Is ready to serve. Thank you.